ಶ್ರಾವಣ ಮಾಸದ ಶುಕ್ರವಾರವು ಮಹಾಲಕ್ಷ್ಮಿ ಆರಾಧನೆಗೆ ಅತ್ಯಂತ ವಿಶೇಷ. ಬೆಳಿಗ್ಗೆ ಸ್ನಾನ ಮಾಡಿ ಮನೆ ಶುದ್ಧಪಡಿಸಿ ಲಕ್ಷ್ಮೀ ದೇವಿಯನ್ನು ಅಲಂಕರಿಸಿ ಕುಂಕುಮ, ಹೂವು, ದೀಪ, ಧೂಪ ಸಮರ್ಪಿಸಿ ವಿಶೇಷವಾಗಿ ತೊರೆ ಹೂವು ಅರ್ಪಿಸುವುದು ಈ ದಿನದ ವೈಶಿಷ್ಟ್ಯ. ಮಹಿಳೆಯರು ಉಪವಾಸ ಮಾಡಿ ಹಣ್ಣು ಪಾಯಸ ಸಮರ್ಪಿಸಿ ಪೂಜೆ ಮಾಡುತ್ತಾರೆ. ಈ ದಿನ Lakshmi Puja ಮಾಡಿದರೆ ಮನೆಗೆ ಐಶ್ವರ್ಯ, ಸಂತೋಷ, ಆರೋಗ್ಯ ಮತ್ತು ಕುಟುಂಬದಲ್ಲಿ ಶಾಂತಿ ದೊರಕುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದಲೇ ಶ್ರಾವಣ ಶುಕ್ರವಾರವನ್ನು ಲಕ್ಷ್ಮೀ ದೇವಿಯ ಆರಾಧನೆಗೆ ಅತ್ಯಂತ ಪವಿತ್ರ ದಿನವೆಂದು ಕರೆಯುತ್ತಾರೆ. ಬಾಳೆ ಎಲೆ ಮೇಲೆ ಊಟ ಮಾಡುವುದು ಪವಿತ್ರವೆಂದು ನಂಬಿಕೆ. ಇದರಿಂದ ಆಹಾರಕ್ಕೆ ವಿಶಿಷ್ಟ ರುಚಿ ಬರುತ್ತದೆ, ಜೀರ್ಣಕ್ರಿಯೆಗೆ ಸಹಾಯಕ. ಪರಿಸರ ಸ್ನೇಹಿಯಾಗಿದ್ದು ಹಬ್ಬ ಹರಿದಿನಗಳಲ್ಲಿ ಅತಿಥಿ ಸತ್ಕಾರದ ಸಂಕೇತವಾಗಿದೆ.
Please subscribe to my channel.